ಒಬ್ಬ ಯೂಟ್ಯೂಬರ್ ತನ್ನ ವಿಡಿಯೋ ಮತ್ತು ಚಾನಲ್ನಲ್ಲಿ ಒಂದು ಸಾಕಷ್ಟು ಸಮಯವನ್ನು ಒಂದು ಇನ್ವೆಸ್ಟ್ ಮಾಡಿರ್ತಾನೆ. ಅಂದ್ರೆ ಅವಂಗ ವಿಡಿಯೋ ಮಾಡೋಕೆ, ರೆಕಾರ್ಡ್ ಮಾಡೋಕೆ, ಅದನ್ನು ಎಡಿಟ್ ಮಾಡೋಕೆ ಮತ್ತು ಅಪ್ಲೋಡ್ ಮಾಡೋಕೆ ಏನಪ್ಪ ಸಾಕಷ್ಟು ಸಮಯ ಬೇಕಾಗ್ತೈತಿ. ಆ ಒಂದು ಚಾನಲ ಯಾರಿಂದ ಬೇರೆಯವರಿಂದ ಒಂದು ಹ್ಯಾಕ್ ಆದ್ರೆ, ಅಂದ್ರೆ ಕಾಂಪ್ರಮೈಸ್ ಆದ್ರೆ ಅದರಿಂದ ಆಗ್ತಕ್ಕಂಥ ಒಂದು ಉದ್ವೇಗ, ಅಂದ್ರೆ ಒಂದು ಸ್ಟ್ರೆಸ್ ಎಷ್ಟಾಗೈತಿಪ್ಪ ಅನ್ನೋದನ್ನು ಬಾಯಿ ಮಾತಲ್ಲಿ ಹೇಳೋಕ್ಕಾಗೋದಿಲ್ಲ. ಅಷ್ಟು ಹೆಚ್ಚಿನ ಒಂದು ಸ್ಟ್ರೆಸ್ಸನ್ನು ಆ ಒಂದು ಯೂಟ್ಯೂಬರ ಒಂದು ಅನುಭವಿಸ್ಬೇಕಾಗ್ತೈತಿ. ಈ ಒಂದು ವಿಡಿಯೋದಾಗ ನಿಮ್ಮ ಚಾನಲ್ನ ಹ್ಯಾಕ್ ಆಗಿದೆ ಅಂತ ನಿಮ್ಗೆ ಅನ್ನಿಸಿದ್ರೆ ನೀವು ಏನೇನು ಮೆಜರ್ಮೆಂಟ್ಸ್ಗಳನ್ನು ಅಂದ್ರೆ ಕ್ರಮಗಳನ್ನು ಏನು ತಗೋಬೇಕು, ಯಾವ ರೀತಿಯಾಗಿ ಹ್ಯಾಕ್ ಆದಂಥ ಚಾನಲ್ನ ಮತ್ತು ನೀವು ಹೊಳ್ಳಿ ರಿಕವರ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ನಿಮ್ಮೊಂದು ಯೂಟ್ಯೂಬ್ ಚಾನಲ್ಲ ಹ್ಯಾಕ್ ಆಗಿದೆ ಅಂತ ಯಾವ ರೀತಿ ತಿಳ್ಕೊಳ್ಳೋದಪ್ಪ ಅಂದ್ರೆ ಅಲ್ಲಿ ಒಂದಿಷ್ಟು ಸಂಭವನೀಯ ಲಕ್ಷಣಗಳು ಕಂಡುಬರ್ತಾವು. ಅಂದರೆ ನೀವು ಮತ್ತು ನಿಮ್ಮ ಚಾನಲ್ಗೆ ಲಾಗಿನ್ ಆಗಲು ಅವಕಾಶ ಇರುವ ಬೇರೆ ಯಾರೇ ಒಬ್ಬರು ಮಾಡದೇ ಇರುವಂಥ ಬದಲಾವಣೆಗಳು, ಚೇಂಜಸ್ಗಳು ಆ ಒಂದು ನಿಮ್ಮ ಯೂಟ್ಯೂಬ್ ಚಾನಲ್ನಾಗ ಕಂಡು ಬರ್ತಾವು. ಆ ಬದಲಾವಣೆಗಳು ಯಾವಪ್ಪ ಅಂದ್ರೆ ನಿಮ್ಮ ಒಂದು ಪ್ರೊಫೈಲ್ ಪಿಕ್ಚರ್ ಆಗಿರ್ಬೋದು, ನಿಮ್ಮ ಚಾನಲ್ನ ನೇಮ, ಡಿಸ್ಕ್ರಿಪ್ಷನ್ಸ, ಇಮೇಲ್ಗಳಲ್ಲಿ ಮೈನ್ಗ ಏನಾಗಿರ್ತವೆ ಅಂದ್ರೆ ಒಂದು ಸಾಕಷ್ಟು ಬದಲಾವಣೆಗಳಾಗಿರ್ತವು. ಮತ್ತು ನೀವು ಅಪ್ಲೋಡ್ ಮಾಡದೇ ಇರತಕ್ಕಂಥ ವಿಡಿಯೋಗಳು ಕೂಡ ನಿಮ್ಮ ಚಾನಲ್ಗೆ ಅಪ್ಲೋಡ್ ಆಗಿರ್ತವು. ಮತ್ತು ನಿಮ್ಮ ಇಮೇಲ್ದಿಂದ ಒಂದು ಅನ್ಯೂಸ್ವಲ್ ಮೆಸೇಜಸ್ಗಳು ಬೇರೆ ಬೇರೆ ಜನರಿಗೆ ಸೆಂಟ್ ಆಗಿರ್ತವು. ಅಥವಾ ಯೂಟ್ಯೂಬ್ ಅಕೌಂಟ್ಗಾಗಿ ನಿಮ್ಮ ಅಡ್ಸೆನ್ಸ್ಗೆ ಬದಲಾವಣೆಗಳು ಆಗಿರ್ತವು. ಪ್ರತಿಯೊಂದು ಯೂಟ್ಯೂಬ್ ಚಾನಲ್ ಒಂದು ಗೂಗಲ್ ಅಕೌಂಟ್ಗೆ ಲಿಂಕ್ ಆಗಿರ್ತೈತಿ ಅನ್ನೋದನ್ನು ಯಾವ ಅಂತ ನಮ್ಮ ತಲೆಯಾಗ ಇಟ್ಕೋಬೇಕು. ನಿಮ್ಮ ಯೂಟ್ಯೂಬ್ ಚಾನಲ್ ಹ್ಯಾಕ್ ಆಗೈತಿಪ್ಪ ಅಂದ್ರೆ ನಿಮ್ಮ ಗೂಗಲ್ ಅಕೌಂಟ್ಗಳ ಪೈಕಿ ಯಾವುದೇ ಒಂದು, ಅಂದ್ರೆ ನಿಮ್ಮ ಯಾವ ಚಾನಲ, ನಿಮ್ಮ ಯೂಟ್ಯೂಬ್ ಚಾನಲ್ ಯಾವ ಅಕೌಂಟ್ ಲಿಂಕ್ ಐತ್ಲೆ ಆ ಅಕೌಂಟ್ ಏನಾಗಿರ್ತೈತಿ ಬೇರೆಯವರಿಂದ ಕಂಟ್ರೋಲ್ ಆಗಿರ್ತೈತಿ. ನಿಮ್ಮ ಹ್ಯಾಕ್ಡ್ ಯೂಟ್ಯೂಬ್ ಚಾನಲ್ನ ನೀವು ರಿಕವರ್ ಮಾಡ್ಕೋಬೇಕಾ. ಮೊಟ್ಟ ಮೊದಲು ಏನು ಮಾಡಬೇಕಪ್ಪ ಅಂದ್ರೆ recover a hacked YouTube channel help center ಆರ್ಟಿಕಲ್ದಲ್ಲಿ hour hacked ಅಸಿಸ್ಟೆಂಟ್ದೊಂದಿಗೆ ನೀವು ಚಾಟ್ ಮಾಡಬೇಕು, ಅಂದ್ರೆ ಮೆಸೇಜ್ ಮಾಡಬೇಕು. ನಿಮಗಲ್ಲಿ ಆ number of questions will be asked. ನಿಮಗಲ್ಲಿ ಅನೇಕ ಕ್ವಶನ್ಗಳು ಬರ್ತವೆ, ಬೇರೆ ಬೇರೆ ಆಪ್ಷನ್ ಇರ್ತವೆ. ನೀವು ಅದು ಆ ಸರಿಯಾದ ಆಪ್ಷನ್ಗಳನ್ನು ಚೂಸ್ ಮಾಡ್ಕೊಳ್ಳೋದ್ರ ಮೂಲಕ ಅವರ್ ಹ್ಯಾಕ್ಡ್ ಅಸಿಸ್ಟೆಂಟ್ದೊಂದಿಗೆ ನೀವು ಚಾಟ್ ಮಾಡಬೇಕು, ಮೆಸೇಜ್ಗಳನ್ನು ಎಕ್ಸ್ಚೇಂಜ್ ಮಾಡ್ಕೋಬೇಕಾಗತಿ. ಈ ಏನಾಗೈತದ ಚಾಟ್ ಅಸಿಸ್ಟೆಂಟ್ ಏನು ಮಾಡ್ತಾನೋ ನಿಮ್ಮ ಚಾನಲನ್ನು ರಿಕವರ್ ಮಾಡ್ಕೊಳಕ್ಕೆ ಇದು ಭಾಳನ ಹೆಲ್ಪ್ ಮಾಡ್ತೈತಿ. ನಿಮ್ಮ ಗೂಗಲ್ ಅಕೌಂಟನ್ನು ಫಸ್ಟ್ ನೀವು ಸೆಕ್ಯೂರ್ ಮಾಡ್ಕೋಬೇಕು, ಅದು ಒಂದು ಪ್ರೊಟೆಕ್ಟೆಡ್ ಐತಿಲ್ಲೋ ಅದನ್ನು ನೋಡ್ಕೋಬೇಕು. ನೀವು ಇನ್ನೂ ಮನ ನಿಮ್ಮ ಗೂಗಲ್ ಅಕೌಂಟಿಗೆ ಸೈನ್ ಇನ್ ಆಗಲು ಲಾಗಿನ್ ಆದರೂ ಆಗಕ್ಕೆ ಸಾಧ್ಯ ಆದರೆ ಏನು ಮಾಡಬೇಕು, ನೀವು ನಿಮ್ಮ ಗೂಗಲ್ ಅಕೌಂಟ್ಗೆ ನೀವು ಲಾಗಿನ್ ಆಗಿ ಒಂದು ಮೊದಲು ಉಪಯೋಗಿಸದೇ ಇರತಕ್ಕಂಥ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಅದಕ್ಕೆ ನೀವು ಕೊಟ್ಟು ನಿಮ್ಮ ಹಳೆಯ ಪಾಸ್ವರ್ಡನ್ನು ಒಂದು ರಿಪ್ಲೇಸ್ ಮಾಡ್ಕೋಬೇಕು. ಇದರಿಂದ ನಿಮ್ಮ ಗೂಗಲ್ ಅಕೌಂಟ ಸೆಕ್ಯೂರ್ ಆಗಿ ಇರ್ತೈತಿ. ನಂತರ my account dot Google dot com bar security ಅಲ್ಲಿ ಹೋಗಿ ಮಾಡೋದು ನೀವು ಒಂದು ಡಿವೈಸಸ್ಗಳ ಆಪ್ಷನ್ಗಳ ಅಡಿಯಲ್ಲಿ ನೀವು ಯಾವುದೇ ಒಂದು ಪರ್ಮಿಷನ್ ಕೊಡದೇ ಇರಲಾರ್ದಂಥ ಒಂದು ಡಿವೈಸಸ್ಗಳನ್ನು ಅಲ್ಲಿ ಏನಾದರೂ ಅಪಿಯರ್ ಆಗ್ತಿದ್ರೆ ಅವಾಗ ನೀವು ರಿಮೂವ್ ಮಾಡಬೇಕು, ತೆಗೆದು ಹಾಕಬೇಕು. ಹ್ಯಾಕರ್ ಯಾವುದೇ ಎಡಿಟ್ಗಳನ್ನು ಮಾಡಿಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಏನು ಮಾಡಬೇಕು ನೀವು? ಟೂ ಸ್ಟೆಪ್ ವೆರಿಫಿಕೇಷನನ್ನು, ಪಾಸ್ ಕೀಯನ್ನು ಮತ್ತು ಸೆಕ್ಯೂರಿಟಿ ಸೆಟ್ಟಿಂಗ್ಸ್ಗಳನ್ನು ಒಂದು ವೆರಿಫೈ ಮಾಡಬೇಕು. ಅಂದರೆ ಅವು ಸರಿ ಅದಾವೋ ಇಲ್ಲೋ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು. ನಿಮಗೆ ನಿಮ್ಮ ಗೂಗಲ್ ಅಕೌಂಟ್ಗೆ ಸೈನ್ ಇನ್ ಅಥವಾ ಲಾಗಿನ್ ಮಾಡೋಕೆ ಆಗದೇ ಇದ್ರೆ ಆವಾಗ ನೀವು ಏನು ಮಾಡಬೇಕಪ್ಪ ಅಂದ್ರೆ G dot C O bar recover ಅಂತ ಒಂದು ಸೈಟಿಗೆ ಹೋಗಿ ಅಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಲಿಂಕ್ ಇರ್ತಕ್ಕಂಥ ಇಮೇಲ್ ಅಡ್ರೆಸ್ಸನ್ನು ನೀವು ಎಂಟರ್ ಮಾಡಬೇಕಾಗತಿ. ಎಲ್ಲಿ ಯಾವಾಗಪ್ಪ ಅಂದ್ರೆ ಯಾವಾಗ ನಿಮ್ಮ ಗೂಗಲ್ ಅಕೌಂಟ್ಗೆ ಸೈನ್ ಇನ್ ಆಗಕ್ಕೆ, ಲಾಗಿನ್ ಆಗಕ್ಕೆ ನಿಮ್ಗೆ ಸಾಧ್ಯ ಆಗುವುದಿಲ್ಲ, ಆವಾಗ ಮಾತ್ರ ನೀವೇನು ಮಾಡಬೇಕು, G dot C O bar recover ಅಂತ ಒಂದು ಸೈಟಿಗೆ ಹೋಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಲಿಂಕ್ ಇರ್ತಕ್ಕಂಥ ಇಮೇಲ್ ಅಡ್ರೆಸ್ಸನ್ನು ಅಲ್ಲಿ ಎಂಟರ್ ಮಾಡಬೇಕು. ಹೌದಾ? ಈ ರೀತಿ ನೀವು ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಎಂಟರ್ ಮಾಡೋ ಮುಂದೆ ನೀವು ಒಂದು ಸಾಮಾನ್ಯವಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಕ್ಕಂಥ ಸ್ಥಳ ಅಂದರೆ ಅದು ನಿಮ್ಮ ಮನೆ ಆಗಿರ್ಬೋದು, ಕೆಲಸದ ಸ್ಥಳ ಆಗಿರ್ಬೋದು, ಅಲ್ಲಿಂದನ ನೀವು ಅಲ್ಲಿಂದ ಮತ್ತು ನೀವು ಜನರಲ್ ಯೂಸ್ ಮಾಡ್ತಕ್ಕಂಥ ಫೋನ್ ಆಗಿರ್ಬೋದು, ಟ್ಯಾಬ್ಲೆಟ್ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ಇವುಗಳೆಲ್ಲ ಮೂಲಕ ಮಾಡಬೇಕು. ಮತ್ತು ನೀವು ಯಾವ ಬ್ರೌಸರ್ ಯೂಸ್ ಮಾಡ್ತೀರಿ ಅದೇ ಬ್ರೌಸರ್ ಮೂಲಕ ನೀವು ಆ ಬ್ರೌಸರ್ ಮೇಲೆ ನೀವು ಈ ಒಂದು ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕಾಗತ್ತಿ. ಎಲ್ಲಿ ಹೋಗಿ G dot C O bar recover ಅಂತಕ್ಕಂಥ ಸೈಟಿಗೆ ಹೋಗಿ ನಿಮ್ಮ ಒಂದು ಇಮೇಲ್ ಅಡ್ರೆಸ್ಸನ್ನು ನೀವು ಎಂಟ್ರಿ ಮಾಡಬೇಕಾಗತ್ತಿ. ಇಲ್ಲಿ ನೀವು ಯಾವಾಗಲೂ ಉಪಯೋಗಿಸ್ತಕ್ಕಂಥ ಫೋನ್ ಅಥವಾ ಟ್ಯಾಬ್ಲೆಟ್ ಅಥವಾ ಕಂಪ್ಯೂಟರ್ನ ಉಪಯೋಗಿಸಬೇಕು. ಮತ್ತು ಒಂದು ನೀವು ಯೂಸ್ ಮಾಡ್ತಕ್ಕಂಥ ಬ್ರೌಸರನ್ನು, ಅದು ಕ್ರೋಮ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೀವೇನು ಫೈಲ್ ಯೂಸ್ ಮಾಡ್ತೀರಿ ಅದೇ ಬ್ರೌಸರ್ ಮೂಲಕ ನೀವು ಅದನ್ನು ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕಾಗತ್ತಿ. ಅಲ್ಲಿ ನೀವು ಹಳೆಯ ಪಾಸ್ವರ್ಡ್ ಅಥವಾ ಇನ್ಫಾರ್ಮೇಷನ್ ಒಂದು ರಿಕವರಿಗೆ ಸಂಬಂಧಿಸಿದಂಥ ಇನ್ಫಾರ್ಮೇಷನನ್ನು ಕೊಡುವುದರ ಮೂಲಕ ನೀವು ಅಲ್ಲಿ ನಿಮ್ಮ ಚಾನಲ್ನ ರಿಕವರ್ ಮಾಡ್ಕೋಬೋದು. ಇಲ್ಲಿ ನಿಮ್ಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ಕ್ವಶನ್ಗಳು ಬರ್ತವೆ. ಆ ಕ್ವಶನ್ಗಳನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡ್ರಿ. ಹೌದಾ? ನಿಮ್ಗೆ ಸರಿಯಾದ ನಿಮ್ಮ ಹಳೆಯ ಪಾಸ್ವರ್ಡ್ ಅಥವಾ ರಿಕವರಿ ಇನ್ಫಾರ್ಮೇಷನ್ ಗೊತ್ತಿದ್ರೆ ಸರಿಯಾಗಿ ಫಿಲ್ ಮಾಡಿರಿ. ಇಲ್ಲಿ ನೀವು ಒಂದು ಚ ಸರಿಯಾದ ರೀತಿಯಲ್ಲಿ ಗೆಸ್ ಮಾಡಿ, ಊಹೆ ಮಾಡಿ ಕೂಡ ಹಾಕ್ರಿ. ಇನ್ ಕೇಸ್ ನಿಮ್ಮ ಊಹೆ ತಪ್ಪಾದರೂ ಕೂಡ, ನಿಮ್ಗೆ ಸರಿಯಾಗಿ ನೆನಪು ಕೂಡ ನಿಮ್ಮ ಊಹೆ ತಪ್ಪಾದರೂ ಕೂಡ ನಿಮ್ಮ ಚಾನಲನ್ನು ರಿಕವರಿ ಮಾಡ್ಕೊಳ್ಳೋಕೆ ಏನೂ ಇದು ಸಮಸ್ಯೆ ಆಗೋದಿಲ್ಲ.
ನಿಮ್ಮ ಅಕೌಂಟ್ ರಿಕವರಿ ಆದ ತಕ್ಷಣ ಏನು ಮಾಡಬೇಕಪ್ಪ ಅಂದ್ರೆ ನೀವೊಂದು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೇಕು. ಅಂದರೆ ಹಳೆಯ ಪಾಸ್ವರ್ಡ್ ಬಿಟ್ಟು ಹೊಸ ಪಾಸ್ವರ್ಡನ್ನು ಹಾಕೋಬೇಕು. ಅದೇ ರೀತಿ ಪಾಸ್ ಕೀಯನ್ನು ಎನೇಬಲ್ ಮಾಡಬೇಕಾಕತಿ. ಚಾನಲ್ ಮ್ಯಾನೇಜರ್ಸ್ ಅಥವಾ ಎಡಿಟರ್ಸ್ಗಳಂತ ಬೇರೆ ಯಾರಾದರೂ ನಿಮ್ಮ ಚಾನಲನ್ನು ಮ್ಯಾನೇಜ್ ಮಾಡೋಕೆ ನಿಮ್ಗೆ ಹೆಲ್ಪ್ ಮಾಡ್ತಿದ್ರಪ್ಪ ಅಂದ್ರೆ ಅವರ ಅಕೌಂಟ್ಗಳನ್ನು ಕೂಡ ಸೆಕ್ಯೂರ್ ಮಾಡ್ಕೊಳ್ಳೋಕೆ ಮೇಲಿನ ಸ್ಟೆಪ್ಗಳನ್ನು, ಈಗಾಗಲೇ ಹೇಳಿದಂಥ ಸ್ಟೆಪ್ಗಳನ್ನು ಫಾಲೋ ಮಾಡೋಕೆ ನೀವು ಅವ್ರಿಗೆ ತಿಳಿಸ್ಬೇಕಾಕತಿ. ಮತ್ತು ಕಂಪ್ರೊಮೈಡ್ ಮ್ಯಾನೇಜರ್ಸ್ ಅವರ ಚಾನಲ್ ಅಕೌಂಟ್ಗಳು ಕೂಡ ಏನಾಕವು, ಅದರಿಂದ ನಿಮ್ಮ ಒಂದು ಚಾನಲ್ ಹ್ಯಾಕ್ ಆಗ್ತಕ್ಕಂಥ ಒಂದು ಅಪಾಯ ಇರ್ತೈತಿ. ಹ್ಯಾಕರ್ ಮಾಡಿರಬಹುದಾದಂಥ ಯಾವುದೇ ಚೇಂಜಸ್ಗಳನ್ನು, ಬದಲಾವಣೆಗಳನ್ನು ಕ್ಯಾನ್ಸಲ್ ಮಾಡ್ಕೋಬೇಕಪ್ಪ ಅಂದ್ರೆ, ತೆಗೆದು ಹಾಕಬೇಕಪ್ಪ ಅಂದ್ರೆ ನಿಮ್ಮ ಚಾನಲನ್ನು ನೀವು ಮೊದಲು ಕ್ಲೀನಪ್ ಮಾಡ್ಕೋಬೇಕು. ಚಾನಲ್ ಪರ್ಮಿಷನ್ಸ್ಗಳನ್ನ ಎರಡು ಸಲ ಚೆಕ್ ಮಾಡ್ಕೊಳ್ಬೇಕು, ಅಂದ್ರೆ ಡಬಲ್ ಚೆಕ್ ಮಾಡ್ಕೋಬೇಕು. ಈ ಡಬಲ್ ಚೆಕ್ಕನ್ನು, ಚಾನಲ್ ಪರ್ಮಿಷನ್ಸ್ಗಳ ಒಂದು ಡಬಲ್ ಚೆಕ್ಕನ್ನು ಯಾವ ರೀತಿ ಮಾಡೋದಪ್ಪ ಅಂದ್ರೆ ನೀವು ವೈ ಟಿ ಸ್ಟುಡಿಯೋಗೆ ಅಂದರೆ ಯೂಟ್ಯೂಬ್ ಚಾನಲ್ಗೆ ಹೋಗಬೇಕು. ಅಲ್ಲಿ ಸೆಟ್ಟಿಂಗ್ಸ್ಗಳಲ್ಲಿ ಪರ್ಮಿಷನ್ಸ್ಗಳಿಗೆ ಹೋಗಬೇಕು. ಅಲ್ಲಿ ನಿಮ್ಮ ಚಾನಲನ್ನು ಮ್ಯಾನೇಜ್ ಮಾಡಲು ಯಾರಿಗಾದ್ರೂ ನೀವು ಅವಕಾಶ ಕೊಟ್ಟಿರಿಲ್ಲೋ, ಅಕ್ಸೆಸ್ ಕೊಟ್ಟಿರಿಲ್ಲೋ ನೋಡ್ಕೋಬೇಕು. ನೀವು ಯಾರಿಗಾರು ಕೊಟ್ಟಿದ್ರೆ ನಿಮಗೆ ಬೇಕಾದವರು ಇರಲಿಪ್ಪ ಅನ್ನೋದಾದ್ರೆ ಇರಲಿ, ಅವ್ರು ಬೇಡಪ್ಪ ಅಂದ್ರೆ ನೀವು ಮಾಡಬೇಕು, ಅವರ ಒಂದು ಅಕ್ಸೆಸ್ಸನ್ನು ನೀವು ರಿಮೂವ್ ಮಾಡಬೇಕು, ತೆಗೆದು ಹಾಕಬೇಕು. ಹ್ಯಾಕರ್ ಅಪ್ಲೋಡ್ ಮಾಡಿರಬಹುದಾದಂಥ ಒಂದು ವಿಡಿಯೋಗಳನ್ನು ನೀವು ಮಾಡಬೇಕು, ಡಿಲೀಟ್ ಮಾಡಬೇಕು, ತೆಗೆದು ಹಾಕಬೇಕು. ಇದರಿಂದ ಏನಾಗತ್ತಪ್ಪ ಅಂದ್ರೆ ನೀವು ಅಪ್ಲೋಡ್ ಮಾಡದೇ ಇರತಕ್ಕಂಥ ವಿಡಿಯೋಗಳಿಗೆ ಬರ್ತಕ್ಕಂಥ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ಗಳನ್ನು, ಕಾಪಿರೈಟ್ ಸ್ಟ್ರೈಕ್ಗಳನ್ನು ನೀವು ಒಂದು ಈ ಒಂದು ಅವುಗಳನ್ನು ರಿಮೂವ್ ಮಾಡೋದ್ರ ಮೂಲಕ ಸ್ಟಾಪ್ ಮಾಡಬಹುದು, ತಡೆಗಟ್ಟಬಹುದು. ವಿಡಿಯೋ ಪ್ರೈವಸಿ ಸೆಟ್ಟಿಂಗ್ಸ್ಗಳನ್ನು ಮತ್ತೊಮ್ಮೆ ಚೆಕ್ ಮಾಡ್ಕೊಳ್ಳಿ, ಅಂದರೆ ಮತ್ತೊಮ್ಮೆ ವೆರಿಫೈ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಪ್ರೈವೇಟ್ ಅಥವಾ ಅನ್ಲಿಸ್ಟೆಡ್ ವಿಡಿಯೋಗಳನ್ನು ಆ ಒಂದು ಹ್ಯಾಕರ ಪಬ್ಲಿಕ್ ಮಾಡಿಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋರಿ. ಚಾನಲ್ ಚೇಂಜಸ್ಗಳನ್ನು ಅನ್ಡೂ ಅಥವಾ ಕ್ಯಾನ್ಸಲ್ ಮಾಡಿರಿ. ನಿಮ್ಮ ಪ್ರೊಫೈಲ್ ಪಿಕ್ಚರ್ ಆಗಿರ್ಬೋದು, ಬ್ಯಾನರ್ ಆಗಿರ್ಬೋದು, ಆ್ಯಂಡ್ ಡಿಸ್ಕ್ರಿಪ್ಷನ್ಸ್ ಅಥವಾ ಲಿಂಕ್ಗಳು, ಇವುಗಳಲ್ಲಿ ಏನಾದರೂ ಬದಲಾವಣೆಗಳನ್ನು ಹ್ಯಾಕರ್ ಮಾಡಿದಪ್ಪ ಅಂದ್ರೆ ಅವುಗಳನ್ನು ಅಂಡು ಅಥವಾ ಕ್ಯಾನ್ಸಲ್ ಮಾಡಿರಿ. ಹ್ಯಾಕರ್ನಿಂದಾಗಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗಿದ್ರೆ ಭಯ ಪಡಬೇಡಿ. ನೀವು ಯಾವಾಗ ನಿಮ್ಮ ಗೂಗಲ್ ಅಕೌಂಟನ್ನು ರಿಕವರ್ ಮಾಡ್ಕೋತೀರಿ ಆಗ ನಿಮ್ಮ ಇಮೇಲನ್ನು ಚೆಕ್ ಮಾಡ್ಕೋರಿ. ಅಲ್ಲೇ ನಿಮ್ಮ ಗೂಗ್ ಯೂಟ್ಯೂಬ್ ಚಾನಲ್ ಕಾಂಪ್ರಮೈಸ್ ಆಗಿದ್ದರ ಕುರಿತು ಮತ್ತು ಅದನ್ನು ಯಾವ ರೀತಿ ಆ ಒಂದು ಕಾಂಪ್ರಮೈಸನ್ನು ಡಿಲೀಟ್ ಮಾಡಬೇಕು ಅಂದರೆ ಟರ್ಮಿನೇಟ್ ಮಾಡಬೇಕು ಅನ್ನೋದರ ಕುರಿತು ಒಂದು ಎಕ್ಸ್ಪ್ಲನೇಷನ್ ಹೊಂದಿರತಕ್ಕಂಥ ನೋಟಿಫಿಕೇಷನ್ ನಿಮ್ಗೆ ನಿಮ್ಮ ಗೂಗಲ್ ಅಕೌಂಟಿಗೆ ಬಂದಿರ್ತೈತಿ. ನಿಮ್ಮ youtube channel recovery ಆದಮೇಲೆ ಮತ್ತು ನೀವು ಅದನ್ನು ಕ್ಲೀನಪ್ ಮಾಡಿದ ಮೇಲೆ ಮತ್ತೊಮ್ಮೆ ಬ್ಯಾ ಯಾವುದೇ ಹ್ಯಾಕರ್ನಿಂದ ಅದು ಹ್ಯಾಕ್ ಆಗಬಾರ್ದು ಅನ್ನುವಂಗೆ ತಡೆಯಾಕೆ ನೀವು ಮಾಡಬೇಕಪ್ಪ ಅಂದ್ರೆ ಗೂಗಲ್ ಅಥವಾ ಕ್ರೋಮ್ ಬ ಬ್ರೌಸರ್ನ್ಯಾಗ ಆ್ಯಂಟಿವೈರಸ್ ಸಾಫ್ಟ್ವೇರ್ ಅಥವಾ ಎನ್ಹಾನ್ಸ್ಡ್ ಸೇಫ್ ಬ್ರೌಸಿಂಗ್ ಅನ್ನು ಉಪಯೋಗಿಸಿ ನೀವು ಮಲ್ವೇರನ್ನು ಅಂದ್ರೆ ಒಂದು ನಿಮ್ಮ ಹ್ಯಾಕ್ ಮಾಡ್ತಕ್ಕಂಥ ಒಂದು ವೇರನ್ನು ನೀವು ಸ್ಕ್ಯಾನ್ ಮಾಡಬೇಕಾಗತ್ತಿ. ನಿಮ್ಮ ಚಾನಲ್ಗೆ ಅಕ್ಸೆಸ್ ಹೊಂದಿರತಕ್ಕಂಥ ನೀವು ಅಥವಾ ಇತರರು ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಮತ್ತು ಟೂ ಸ್ಟೆಪ್ ವೆರಿಫಿಕೇಷನ್ನ ನೀವು ಮಾಡ್ಕೊಂಡಿರೋ ಇಲ್ಲೋ ಅನ್ನೋದನ್ನು ಒಂದು ಫಸ್ಟ್ ಕನ್ಫರ್ಮ್ ಮಾಡ್ಕೋರಿ. ಇದರಿಂದ ಮುಂದೆ ನಿಮ್ಮ ಚಾನಲ್ ಮತ್ತೊಮ್ಮೆ ಹ್ಯಾಕ್ ಆಗದೇ ಇರುವಂಗೆ ನೀವು ತಡೆಯೋಕೆ ಸಾಧ್ಯ ಆಕತಿ. ಇಮೇಲ್ ಅಥವಾ ಫೋನ್ ನಂಬರ್ದಂಥ ಅಕೌಂಟ್ ರಿಕವರಿ ಆಪ್ಷನ್ಸ್ಗಳನ್ನು ನೀವು ಸೇರಿಸಬೇಕು. ಮತ್ತು ಮೇಲಿನ ಮೇಲೆ ನಿಮ್ಮ ಚಾನಲ್ ಪರ್ಮಿಷನ್ಸಿಗೆ ಹೋಗಿ ಅಲ್ಲಿ ಯಾರಾದರೂ ಬೇರೆ ವ್ಯಕ್ತಿಗಳು ಅಂದ್ರೆ ಅಕ್ಸೆಸ್ ಇಲ್ಲದಂಥ ವ್ಯಕ್ತಿಗಳು, ನೀವು ಪರ್ಮಿಷನ್ ಕೊಟ್ಟಿರದೇ ಇರತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ರೆ ಅವರನ್ನು ನೀವು ರಿಮೂವ್ ಮಾಡಬೇಕಾಗತಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ರಿಕವರ್ ಮಾಡ್ಕೊಳಕ್ಕೆ ಮತ್ತು ಒಂದು ನಂಬಲ ಸಾಧ್ಯವಾದಂಥ ಕಂಟೆಂಟನ್ನು ಕ್ರಿಯೇಟ್ ಮಾಡೋಕೆ ನಿಮ್ಗೆ ಈ ಒಂದು ವಿಡಿಯೋ ಸಹಾಯಕಾರಿ ಆಕತಿ ಅಂತ ಅನ್ಕೊಂಡನಿ.